ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಅರವತ್ತನೇ ಪಾತ್ರ ಕಾಲಯವನ ಎಂಬುವರದು. ಕಾಲಯವನ ಎಂಬ ರಾಕ್ಷಸ ಸ್ವಭಾವದವನು ಶ್ರೀಕೃಷ್ಣನ ತಂತ್ರಕ್ಕೆ ಬಲಿಯಾದ ಒಬ್ಬ ವ್ಯಕ್ತಿ. ಈತ ಮಹಾತಪಸ್ವಿ ಗರ್ಗನ ಮಗ. ಗರ್ಗನು ಯಾದವರ ಪುರೋಹಿತ. ಯಾದವರು ಈತನನ್ನು ಪರಿಹಾಸ ಮಾಡಿದಾಗ ಗರ್ಗನು ಕೋಪದಿಂದ ಯಾದವ ಶತ್ರುವಾಗಬಲ್ಲ ಮಗನನ್ನು ಪಡೆಯಲು ಶಿವನನ್ನು ಕುರಿತು ಉಗ್ರ ತಪಸ್ಸು ಮಾಡಿ ಶಿವನ ಅನುಗ್ರಹದಿಂದ ಕಾಲಯವನನ್ನು ಪಡೆದ. ಕಾಲಯವನನು ಮುಂದೆ ಶಿವನನ್ನು ತಪಸ್ಸಿನಿಂದ ಒಲಿಸಿಕೊಂಡು ಯಾವ ಯಾದವನಿಂದಲೂ ತನಗೆ ಸಾವು ಬರಬಾರದು ಎಂಬ ವರವನ್ನು ಪಡೆದುಕೊಂಡು ಮಥುರಾ ನಗರಕ್ಕೆ ಮುತ್ತಿಗೆ ಹಾಕಿದ್ದ. ಇವನನ್ನು ಕೊಲ್ಲಲು ಸಾಧ್ಯವಿಲ್ಲದ್ದರಿಂದ ಬೇಸತ್ತ ಕೃಷ್ಣ ಮಥುರೆಯನ್ನು ಬಿಟ್ಟು ದ್ವಾರಕೆಗೆ ಹೋಗಿದ್ದ. ಕಾಲಯವನನನ್ನು ಕೊಲ್ಲಲು ಶ್ರೀಕೃಷ್ಣನು ಈ ಪ್ರಕರಣಕ್ಕೆ ಸಂಬಂಧಪಡದ ಮುಚುಕುಂದನನ್ನು ಆರಿಸಿಕೊಂಡದ್ದು ಕೃಷ್ಣನ ಅದ್ಭುತ ರಾಜಕೀಯ ತಂತ್ರದ ಚಿಹ್ನೆಯಾಗಿದೆ. ಮುಚುಕುಂದನೆಂಬ ರಾಜ ದೇವಾಸುರ ಯುದ್ಧದಲ್ಲಿ ಇಂದ್ರನಿಗೆ ಸಹಾಯ ಮಾಡಿ ಗೆಲುವು ತಂದುಕೊಟ್ಟಿದ್ದ. ಅದರ ಫಲವಾಗಿ ಅವನು ಕೇಳಿದ ವರ ವಿಚಿತ್ರವಾಗಿದೆ. ಅವನು ಇಂದ್ರನನ್ನು ಕೇಳಿದ್ದು ತನಗೆ ಒಂದು ಪ್ರಶಾಂತವಾದ ಗುಹೆಯನ್ನು ತೋರಿಸಬೇಕು, ಅಲ್ಲಿ ತಾನು ಹೆಚ್ಚಾಗಿ ನಿ ಚೆನ್ನಾಗಿ ನಿದ್ದೆ ಮಾಡಬೇಕು, ಯಾರಾದರೂ ನಿದ್ರಾಭಂಗ ಮಾಡಿದರೆ ಅಂಥವರು ಕೂಡಲೇ ಸುಟ್ಟು ಬೂದಿಯಾಗಬೇಕು ಎಂಬ ವರ. ಈ ಸಂಗತಿ ತಿಳಿದಿದ್ದ ಕೃಷ್ಣ ಒಮ್ಮೆ ಕಾಲಯವನನ್ನು ಅಟ್ಟಿಸಿಕೊಂಡು ಬಂದಾಗ ಹೆದರಿ ಪಲಾಯನ ಮಾಡುವವನಂತೆ ನಟಿಸಿದ. ಗುಹೆಯೊಳಗೆ ಓಡಿದ. ಕಾಲಯವನ ಅಲ್ಲಿಗೂ ಅಟ್ಟಿಸಿಕೊಂಡು ಬಂದ. ಶ್ರೀಕೃಷ್ಣ ಮರೆಯಾದ. ಒಳಗೆ ಬಂದ ಕಾಲಯವನ ಅಲ್ಲಿ ಮಲಗಿದ್ದ ಮುಚುಕುಂದನನ್ನು ಶ್ರೀಕೃಷ್ಣನೆಂದು ತಪ್ಪು ತಿಳಿದು ಅವನನ್ನು ತಿವಿದು ಎಬ್ಬಿಸಿದ. ಬಲವಾಗಿ ಒದ್ದ. ಕೆರಳಿದ ಮುಚುಕುಂದ ಕಣ್ಣು ಬಿಟ್ಟು ನೋಡಿದಾಗ ವರ ಫಲಿಸಿತು. ಕಾಲಯವನ ಸುಟ್ಟು ಬೂದಿಯಾದ. ಇದು ವಾಸ್ತವವಾಗಿ ಭಾಗವತದ ಕಥೆಯಾದರೂ ಮಹಾಭಾರತದ ಶಾಂತಿ ಪರ್ವದಲ್ಲಿ ಈ ಕಥೆ ನಿರೂಪಿತವಾಗಿದೆ. ಧನ್ಯ ಇವಿಷ್ಟು ಕಾಲಯವನ ಕುರಿತಾದ ಕಿರಿದಾದ ಮಾಹಿತಿ. ಧನ್ಯವಾದಗಳು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ.